ಪಾಟ್ಹೋಲು ಮತ್ತು ಕಸಕ್ಕೆ ಸಂಬಂಧಪಟ್ಟಂಗೆ ಇನ್ಸ್ಪೆಕ್ಷನ್ ಇದೆಯಲ್ಲ bjp, ಅದು ಯಾವ ರೀತಿ ಮುಂದೆ?
ಏನೊಂದು ಈ congress ಸರ್ಕಾರ ಈಗ ಅಧಿಕಾರಕ್ಕೆ ಬಂದು 30 ತಿಂಗಳಾಗಿದೆ. 2.5 ವರ್ಷ 30 ತಿಂಗಳ ಕಾಲ ಆಗಿದೆ. ಇನ್ನೂ ಮೀನಾಮೇಷ ಮಾಡ್ತಿದ್ದಾರೆ. ಎಷ್ಟು ದುಡ್ಡು ತೊಗೊಳ್ತಿದ್ದಾರೆ? Solid waste management user fee ಸಾಧಾರಣ ನನ್ನ ಪ್ರಕಾರ ಒಂದು 2,500 ಕೋಟಿಯಷ್ಟು ಹಣ ಬರೀ ಕಸದಲ್ಲೇ ಬೆಂಗಳೂರು ಜನರಂತ ಪಡ್ಕೋತಿದ್ದಾರೆ. ಏನೋ ಅಲ್ಪ ಹಣವನ್ನು ಪಡ್ಕೊಳ್ಬೇಕಾಗಿರೋ ಇಲ್ಲಿ ಖರ್ಚಾಗೋದು ಒಂದು 1200 ಕೋಟಿ ಅಂತ ಹೇಳಿದ್ದಾರೆ. 1200 ಕೋಟಿ ಜಾಗದಲ್ಲಿ 2500 ಕೋಟಿ ಪಡ್ಕೊಳ್ಳುವಂಥದ್ದಾಗ್ತಿದೆ. ಆದರೆ ಸಣ್ಣ ಮೊತ್ತ ಒಂದು 50%, ಒಂದು 25% ಕಸ ವಿಲೇವಾರಿನಲ್ಲಿ ಜನರಿಂದ ತೊಗೊಳ್ಬೇಕು ಅಂತಿದೆ. ಆದರೆ ಇವರು ಡಬಲ್ ಅಮೌಂಟ್ ತೊಗೊಂಡು ಇವತ್ತು ಇಡೀ ಬೆಂಗಳೂರಿನಲ್ಲಿ ಅವ್ಯವಸ್ಥೆ, ಎಲ್ಲ ಕಡೆ ಕಸದ ರಾಶಿಗಳು ನೋಡುವಂಥದ್ದಾಗ್ತಿದೆ. ಎಲ್ಲದರಲ್ಲೂ ವಿಫಲರಾಗಿದ್ದಾರೆ. ಅದ್ರ ಜೊತೆ ಗುಂಡಿಗಳೇ ಗುಂಡಿ. 30 ತಿಂಗಳಾದ್ರೂ ತೆಗೆದ್ರೆ bjp ಮೇಲೆ ಏನು ಆಪಾದನೆ ಮಾಡುವಂಥದ್ದಾಗುತ್ತೆ, bjp ಮೇಲೆ ಆಪಾದನೆ ಎಂತ ಒಂದು ಪ್ರಜ್ಞೆ ಇಲ್ಲದೆ ಜವಾಬ್ದಾರಿಯುತವಾಗಿ ಬಂಡತನದಲ್ಲಿ ಮಾತಾಡ್ತಿದ್ದಾರೆ. ಹಾಗಾಗಿ ರಾಜಕೀಯ ಪ್ರೇರಿತವಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ರಸ್ತೆಗಳ ಪರಿಸ್ಥಿತಿ ಭಾಳ ದುಸ್ಥಿತಿಯಲ್ಲಿದೆ. ಎಲ್ಲೂ ನೋಡಿದ್ರು ಗುಂಡಿಗಳಲ್ಲಿ ರಸ್ತೆಗಳಿದೆ. ಹಾಗಾಗಿ ಇನ್ನೂ ಅವ್ರು ಕೊಟ್ಟ ಮಾತುಗಳನ್ನು ಪದೇ ಪದೇ ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಏನು ಡೆಡ್ಲೈನ್ ಕೊಟ್ಟಿರೋ ಆ ಡೆಡ್ಲೈನ್ಗಳನ್ನ ಉಳಿಸ್ಕೊಂಡಿಲ್ಲ. ಇವತ್ತು ರಸ್ತೆಗಳನ್ನೂ ಸರಿ ಮಾಡಲಿಕ್ಕೆ ಈ ಸರ್ಕಾರದಿಂದ ಆಗ್ತಿಲ್ಲ. ಸರ್ಕಾರಗಳ ಒಂದು ರಸ್ತೆಗಳ ನಿರ್ವಹಣೆ ಮಾಡಲಿಕ್ಕೆ ಇವ್ರ ಹತ್ರ ಯೋಗ್ಯತೆ ಇಲ್ಲದ ರೀತಿಯಲ್ಲಿ ಇವರಿಗೆ ಅದನ್ನು ಸರಿಪಡಿಸುವಂಥ ಯೋಗ್ಯತೆಯೂ ಇಲ್ಲದ ಕಾರಣ ಕಸ ನಿರ್ವಹಣೆಯಲ್ಲೂ ಇವ್ರ ಕೈನಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಆಗ್ತಿಲ್ಲ, ಸಂಪೂರ್ಣವಾಗಿ ವಿಫಲ ಆಗಿದೆ.
ಹೋರಾಟದ ಸ್ವರೂಪ ಏನು?
ಹಾಗಾಗಿ ಇದನ್ನು ಎದ್ದು ಕಾಣಿಸೋಕ್ಕೆ ತೋರಿಸ್ಬೇಕಲ್ಲ ಇವರಿಗೆ. ಹಾಗಾಗಿ 6ನೇ ತಾರೀಕಿಂದ 15ನೇ ತಾರೀಕುವರೆಗೂ ಇದನ್ನು ಅಭಿಯಾನವನ್ನು ಮಾಡುವಂಥದ್ದಾಗ್ತಿದೆ. ಸೊ
ಹೇಗೆ ಸರ್, ಹೇಗಿರುತ್ತೆ ಸ್ವರೂಪ?
ಹೇಳ್ತಾರೆ, ಅದನ್ನು ತಿಳಿಸ್ತಾರೆ ಹೇಗೆ ಅಭಿಯಾನಗಳು ಇಡೀ ಬೆಂಗಳೂರಿನಲ್ಲಿ ಎಲ್ಲ ಭಾಗದಲ್ಲೂ ಮಾಡುವಂಥದ್ದಾಗುತ್ತೆ, ತೋರಿಸುವಂಥದ್ದಾಗುತ್ತೆ. ಇದನ್ನು ತೋರಿ ತದನಂತರ ಒಂದು ದಿನ ಸ್ಯಾಂಕಿ ಕೆರೆ ಮುಂದೆನೂ ಪರಿಶೀಲನೆ ಮಾಡುವಂಥದ್ದಾಗ್ತಿದೆ. ಯಾಕೆಂದರೆ ಇವತ್ತು ಈ ಟನ್ನಲ್ಲು ಎಂಟ್ರಿ ಎಕ್ಸಿಟ್ ರ್ಯಾಂಪ್ಗಳನ್ನು ಇಲ್ಲಿ ತರುವಂಥದ್ದು, ಅಂಡರ್ಗ್ರೌಂಡ್ ಟನ್ನಲ್ ತರುವಂಥದ್ದು ಆಗ್ತಿರುವಂಥದ್ದು ನಿಜಕ್ಕೂ ಖಂಡನೀಯ. ಈ ವಿಚಾರದಲ್ಲೂ ಎಲ್ಲ ಒಂದು ಕಡೆ ಸ್ಯಾಂಕಿ ಕೆರೆ ರಕ್ಷಣೆ ಮಾಡುವಂಥದ್ದು, ಸ್ಯಾಂಕಿ ಕೆರೆ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಈ ಕರ್ತವ್ಯನ ಪಾಲನೆ ಮಾಡಲಿಕ್ಕೆ ಖಂಡಿತ ಜನ ಆಕ್ರೋಶ ಇದೆ. ಇವತ್ತು ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರನೆಲ್ಲ ಒಂದು ಕಡೆ ಇನ್ನೂ ಪರಿಣಾಮಕಾರಿಯಾಗಿ ತರಾಟೆಗೆ ತಗೊಳ್ಬೇಕು, ಸರ್ಕಾರವನ್ನು ಬಯಲಿಗೆಳಿಬೇಕು ಅನ್ನುವಂಥದ್ದು ಜನರ ಅಪೇಕ್ಷೆ ಇದೆ. ಅಪೇಕ್ಷೆಯ ಪೂರಕವಾಗಿ ಯಾವಾಗ ಸರ್ಕಾರ ವಿಫಲವಾಗಿದೆಯೋ ಇದು ನಮ್ಮ ಕರ್ತವ್ಯವಾಗಿದೆ, ಜನಪರವಾಗಿ ಆಂದೋಲನವನ್ನು ಮಾಡುವಂಥದ್ದು.
ಈ ಅಧಿವೇಶನ ಹೊತ್ತಿಗೆ CM ಆಗಿ ಬರ್ತೀನಿ ಬೆಳಗಾವಿಗೆ ಅನ್ನುವಂಥದ್ದನ್ನು ಆಪ್ತರ ಬಳಿ ಮಾಹಿತಿ.
ಅಂತ ಚರ್ಚೆ.
ನಮ್ಗೆ ಈ ಮಾಹಿತಿಗಳು ಇರಲ್ವೇ? ನಮಗೆ ಯಾವುದು ಮಾಹಿತಿಗಳಿರಲ್ಲ. ಅದು congress ಪಕ್ಷಕ್ಕೆ ಬಿಟ್ಟಂಥ ವಿಚಾರ, ಇದು ನಮ್ಮ ವಿಚಾರ ಏನಿಲ್ಲ.
ಸಿಎಂ ಆಗೋದಕ್ಕೆ ತುದಿಗಾಲಲ್ಲಿ.
ಆದರೆ ನಿಮ್ಮ ಜಗಳದಲ್ಲಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವಂಥ ರೀತಿಯಲ್ಲಿ ನಮ್ಮ ನಾಡಿನ ಪರಿಸ್ಥಿತಿ ಸಂಕಷ್ಟಕ್ಕೆ ಹೋಗಬಾರ್ದು, ಸಂಕಷ್ಟಕ್ಕೆ ಹೋಗಿ ಅಧೋಗತಿಗೆ ಹೋಗಬಾರ್ದು. ಅಧೋಗತಿಗೆ ಹೋಗುವಂಥದ್ದಾಗಿದೆ, ಅಧೋಗತಿಯಲ್ಲಿ ಪರಿಸ್ಥಿತಿಯಲ್ಲಿದೆ. ಇವತ್ತು ನೋಡಿ, ರೈತ ಆತ್ಮಹತ್ಯೆ ಮಾಡ್ಕೊಳ್ತಿರೋದು ಈ ಅಧಿಕಾರದ ಗುದ್ದಾಟದಲ್ಲಿ. ಈ ಗುದ್ದಾಟ, ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅನ್ನುವಂಥ ಗುದ್ದಾಟದಲ್ಲಿ ನಿಜಕ್ಕೂ ರಾಜ್ಯ ದುಸ್ಥಿತಿಗೆ ಬಂದಿದೆ, ಅಧೋಗತಿಗೆ ಬಂದಿದೆ. ಹಾಗಾಗಿ ಯಾರು ಮುಖ್ಯಮಂತ್ರಿ ಆಗ್ತಾರೋ ಅದು congress ಪಕ್ಷಕ್ಕೆ ಬಿಟ್ಟಿರೋದು. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಅದು ಅವರ ಒಳ ವಿಚಾರ. ಆದರೆ ರಾಜ್ಯದ ಜನರ ಸಮಸ್ಯೆಯನ್ನು ಹೆಚ್ಚುತ್ತಾನೇ ಇದೆ, ಹೆಚ್ಚುತ್ತಾನೇ ಇದೆ. ಹಾಗಾಗಿ ರೈತ ವಿರೋಧಿಯಾಗಿದೆ, ಜನ ವಿರೋಧಿಯಾಗಿದೆ, ಬೆಂಗಳೂರು ನಗರ ವಿರೋಧಿಯಾಗಿದೆ. ಇವೆಲ್ಲ ಸಮಗ್ರವಾಗಿ ನೋಡಿದಾಗ ನಿರುದ್ಯೋಗ, ದುಸ್ಥಿತಿಯಲ್ಲಿ ಏನು ಒಂದು ಬರ್ಬಾದಾಗಿರುವಂಥ ಒಂದು ಸರ್ಕಾರವಾಗಿರುವಂಥದ್ದು ಇವರೆಲ್ಲರ ಅಧಿಕಾರ ದುರ್ಬಳಕೆ, ತಮ್ಮ ಸ್ವಂತ ಸ್ವಯಂ ಅಭಿವೃದ್ಧಿಗಾಗಿ, ಅಧಿಕಾರಕ್ಕಾಗಿ ಪರದಾಟದಲ್ಲಿ ಇವೆಲ್ಲ ನಮಗೆ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು ನಿಜಕ್ಕೂ ಖಂಡನೀಯ. ನೋಡುವ ಏನೇನಾಗುತ್ತೆ ಅವರ ಬೆಳವಣಿಗೆ ಎದುರು ನೋಡ್ತಾ ಇರೋಣ.